ಕೆಲವೊಬ್ಬರಿಗೆ ಕೈಯಲ್ಲಿ ದುಡ್ಡೇ ನಿಲ್ಲಲ್ಲ, ಯಾಕೆ ಅಂತಲೇ ಗೊತ್ತಾಗಲ್ಲ. ತುಂಬ ದುಡಿತಾರೆ, ಆದರೂ ಕೂಡ ದುಡ್ಡು ನಿಲ್ಲಲ್ಲ. ಮನೆಯಲ್ಲಿ ಏನೋ ಒಂದು ಕಲಹ, ಜಗಳ, ಮನಸ್ತಾಪ, ಈ ರೀತಿ ದುಡ್ಡಿನ ತೊಂದರೆ ಆಗುತ್ತೆ, ಆರೋಗ್ಯದ ಸಮಸ್ಯೆ ಆಗುತ್ತೆ. ಎಲ್ಲದಕ್ಕೂ ಒಂದು ಕಾರಣ ಇರುತ್ತೆ. ಕೆಲವೊಮ್ಮೆ ಕೆಲವೊಬ್ಬರು ಏನು ದುಡಿಯಲ್ಲ ಅಲ್ವಾ, ಅವ್ರಿಗೆ ಯಾವುದೂ ಕೊರತೆ ಇರಲ್ಲ. ಕೆಲವೊಬ್ಬರಿಗೆ ದುಡ್ಡಿರುತ್ತೆ, ಚಿಂತೆ, ಕೆಲವೊಬ್ಬರಿಗೆ ನಿದ್ದೆ ಇಲ್ಲ, ಹೀಗೆಲ್ಲ ಆಗುತ್ತೆ ಅಲ್ವಾ. ದುಡ್ಡಿನ ಸಮಸ್ಯೆ ಇದ್ದವರಿಗೆ, ಚಿಂತೆ ಇದ್ದವರಿಗೆ, ದೃಷ್ಟಿದೋಷ. ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ದೃಷ್ಟಿದೋಷ, ಹಾಗೆ ಕೈಯಲ್ಲಿ ದುಡ್ಡು ನಿಲ್ಲಲ್ಲ, ಕೆಲವೊಬ್ಬರಿಗೆ ಚಿಂತೆ, ಕೆಲವೊಬ್ಬರಿಗೆ ಆರೋಗ್ಯದ ಸಮಸ್ಯೆ, ಹೀಗೆಲ್ಲ ಇರುತ್ತೆ ಅಲ್ವಾ. ಅದಕ್ಕೆಲ್ಲ ಒಂದು ಪರಿಹಾರದ್ದು ಒಂದು ವಿಡಿಯೋ ತಗೊಂಡ್ಬಂದಿದ್ದೀನಿ. ಇದು ಯೂಸ್ಫುಲ್ ಆಗುತ್ತೆ, ಎಲ್ರಿಗೂ ಯೂಸ್ಫುಲ್ ಆಗುತ್ತೆ. ಹಾಗೆ ಏನು ತೊಂದರೆ ಇಲ್ಲ ಅಂದವರು ಕೂಡ ಇದನ್ನು ಮಾಡಿದರೂ ತುಂಬ ಒಳ್ಳೆಯದಾಗತ್ತೆ. ಮನೆಯಲ್ಲಿ ಲಕ್ಷ್ಮಿ ನಿಲ್ಲಬೇಕು ಅಂದರೆ ಕೆಲವೊಂದು ಸಂಪ್ರದಾಯವನ್ನು ನಾವು ರೂಢಿ ಮಾಡ್ಕೋಬೇಕಾಗತ್ತೆ. ಅಂದರೆ ಕೆಲವೊಬ್ಬರಿಗೆ ಕೆಲವೊಂದು ಸಮಸ್ಯೆ ಇರುತ್ತೆ ನೋಡಿ, ದುಡಿತಾರೆ, ದುಡ್ಡೇ ನಿಲ್ಲಲ್ಲ ಅವ್ರ ಹತ್ರ, ಎಷ್ಟೋ ದುಡಿತಾರೆ, ಪ್ರತಿದಿನ ದುಡಿತಾನೆ ಇರ್ತಾರಲ್ವ, ಆದರೂ ಕೂಡ ಅವರು ಕೈಯಲ್ಲಿ ದುಡ್ಡೇ ನಿಲ್ಲಲ್ಲ ಅಂತ ಹೇಳ್ತಾರೆ. ಕೆಲವೊಬ್ಬರಿಗೆ ದುಡ್ಡಿರುತ್ತೆ, ಯಾವಾಗಲೂ ಆರಾಮೇ ಇರಲ್ಲ, ಹಾಸ್ಪಿಟ್ಲಿಗೆ ದುಡ್ಡು ಹೋಗೋದು, ಇನ್ನೊಂದು ಕಡೆ ದುಡ್ಡು ಹೋಗಿ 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 ದುಡ್ಡೇ ನಿಲ್ಲಲ್ಲ, ಈ ರೀತಿ ಇರುತ್ತೆ. ಅದೆಲ್ಲದಕ್ಕೂ ನಾನು ಇವತ್ತು ಒಂದು ಹೇಳ್ತೀನಿ, ನೀವು ಕೂಡ ಅದೇ ರೀತಿ ಮಾಡಿ ಒಂದು ಸಲ ಟ್ರೈ ಮಾಡಿ ನೋಡಿ, ನೂರಕ್ಕೆ ನೂರರಷ್ಟು ನಿಮಗೆ ರಿಸಲ್ಟ್ ಅಂತೂ ಸಿಗತ್ತೆ, ಓಕೆನಾ. ಏನು ಗೊತ್ತಾ, ಮನೆ ಅಂದಮೇಲೆ ನಾವು ರಂಗೋಲಿ ಎಲ್ಲ ಹಾಕಬೇಕಾಗತ್ತೆ. ಇದು ಹಳೆ ಕಾಲದಿಂದಲೂ ನೋಡಿ ರೂಢಿ ಅಲ್ವಾ, ರಂಗೋಲಿ ಹಾಕೋದು, ಅರಿಶಿನ ಕುಂಕುಮ ಹಾಕಿ ಒಂದು ಬಾಗಿಲಲ್ಲಿ ಆ ಕಡೆ ಈ ಕಡೆ ಒಂದು ಹೂವಿಡೋ ಪದ್ಧತಿ ಇದೆ, ನಮ್ಮಲ್ಲಿ ಇದೆ ರಂಗೋಲಿ. ನಿಮಗೆ ಯಾವುದು ಇಷ್ಟ ನೋಡಿ ಅದನ್ನೇ ರಂಗೋಲಿ ಹಾಕಿ, ಚಿಕ್ಕದಾದರೂ ಪರವಾಗಿಲ್ಲ. ಬಾಗಿಲ ಅಂದರೆ ಹೊಸ್ತಿಲು ಬಾಗಿಲವನ್ನು ತೊಳಿಬೇಕು, ತೊಳೆದು ರಂಗೋಲಿ ಚಿಕ್ಕದಾಗಿ ಹಾಕಬೇಕು. ಅದ್ರ ಮೇಲ್ಗಡೆ ಅರಿಶಿನ ಕುಂಕುಮ ಹಾಕಿ ಪಕ್ಕದಲ್ಲಿ ಒಂದೊಂದು ಸಣ್ಣ ಸಣ್ಣ ಹೂವು ಇಟ್ಟಿದ್ರು ಆಗತ್ತೆ. ಈ ರೀತಿ ರೂಢಿಯನ್ನು ಬೆಳೆಸ್ಕೊಂಡು ಬಂದರೆ ಒಳ್ಳೆಯದು, ಓಕೆನಾ. ಯಾಕೆ ಅಂತ ನಾನೇ ಹೇಳ್ತೀನಿ. ನಮ್ಮ ಮನೆ ಅಂದಮೇಲೆ ಲಕ್ಷ್ಮಿ ಓಡಾಡಬೇಕಾಗತ್ತೆ ಅಲ್ವಾ. ರಂಗೋಲಿ ಇಲ್ಲ ಅಂದರೆ ಲಕ್ಷ್ಮೀ ದೇವಿ ರಾತ್ರಿಗೆ ಬರುತ್ತೆ ಅಂತೆ. ಈ ರೀತಿ ರಂಗೋಲಿ ಈ ರೀತಿ ಎಲ್ಲ ಸಾಂಪ್ರದಾಯಿಕವಾಗಿ ಇದ್ದರೆ ಲಕ್ಷ್ಮೀ ದೇವಿಗೆ ಖುಷಿ ಪಟ್ಟು ಹೋಗ್ತಾಳಂತೆ, ಮನೆಯೊಳಗೆ ಲಕ್ಷ್ಮಿ ನೆಲೆಸ್ತಾಳೆ. ಅದೇ ನಾವು ಲಕ್ಷ್ಮಿ ಅಂದರೆ ಮನೆಯೊಳಗೆ ಲಕ್ಷ್ಮಿ ಖುಷಿ ಪಡ್ತಾಳೆ ಅಂದರೆ ಮನೆಯಲ್ಲಿ ಯಾವುದಕ್ಕೆ ದುಡ್ಡಿನ ಸಮಸ್ಯೆ ಇರ್ಬೋದು, ಏನೂ ತೊಂದರೆ ಇರಲ್ಲ ಅಂತ ತಿಳ್ಕೊಬೇಕು ಅಲ್ವಾ. ಅದೇ ನಾವು ರಂಗೋಲಿ ಹಾಕಲ್ಲ ಅಂತ ಇಟ್ಕೊಳ್ಳಿ, ರಂಗೋಲಿ ಹಾಕೋ ಪದ್ಧತಿನೇ ಇಲ್ಲ ಅಂದಾಗ ದುಷ್ಟಲಕ್ಷ್ಮಿ ಅಂದರೆ ದರಿದ್ರ ಲಕ್ಷ್ಮಿ ಬರ್ತಾಳಂತೆ. ದರಿದ್ರ ಲಕ್ಷ್ಮಿ ಬಂದು ನೋಡ್ತಾಳಂತೆ. ಅವಳು ಏನು ಮಾಡ್ತಾಳಂತೆ, ಇದು ಇಲ್ಲೆಲ್ಲ ರಂಗೋಲಿ ಎಲ್ಲ ಇಲ್ಲ ಆದ ಕೂಡಲೇ ಅವಳೇ ಓಡಾಡ್ತಾಳಂತೆ. ದರಿದ್ರ ಲಕ್ಷ್ಮಿ ಅಂದರೆ, ಲಕ್ಷ್ಮಿ ಅಂದರೆ ಒಳ್ಳೆ ಲಕ್ಷ್ಮಿ, ದರಿದ್ರ ಲಕ್ಷ್ಮಿ ಅಂದರೆ ಎಲ್ಲವನ್ನು ತೊಳ್ಕೊಂಡು ಹೋಗುವಂಥದ್ದು ಅಲ್ವಾ? ಹಾಗಾಗಿ ನಮಗೆ ಯಾವುದು ಬೇಕು ನಾವೇ ಆಯ್ಕೆ ಮಾಡ್ಕೋಬೇಕು. ಪ್ರತಿದಿನ ಅದು ರಾತ್ರಿ ಬಂದು ನೋಡಿ ಹೋಗ್ತಾಳಂತೆ ಲಕ್ಷ್ಮಿ. ಪ್ರತಿ ಒಂದು ಮನೆಗೂ ಬಂದು ಅವಳು ಬರೋ ಟೈಮು ಅದೇ ಅಂತೆ. ರಾತ್ರಿ ಬಂದು ಅವಳಿಗೆ ಗೊತ್ತಾಗತ್ತೆ ಅಲ್ವಾ, ಈ ಮನೇಲಿ ರಂಗೋಲಿ ಇದೆ ಅಂತ ಹೊಸ್ತಿಲು ನೋಡ್ತಾಳಂತೆ. ಹಾಗಾಗಿ ನಮ್ಮ ಮನೇಲಿ ಲಕ್ಷ್ಮಿ ನೆಲೆಸಬೇಕು ಅಂದರೆ ಮನೆ ಬಾಗಿಲಿಗೆ ಒಂದು ಚಿಕ್ಕದು ದೊಡ್ಡದು ಯಾವುದಾದ್ರೂ ಪರವಾಗಿಲ್ಲ, ಅರಿಶಿನ ಕುಂಕುಮ ಹಾಕಿ ರಂಗೋಲಿಯನ್ನು ಹಾಕೋದು ಬೆಸ್ಟು. ಈ ದೋಷ ಇದ್ದರು ಅಂದರೆ ರಂಗೋಲಿ ಹಾಕಲ್ಲ ಅಂದ್ಕೊಳ್ಳೆ ದರಿದ್ರ ಲಕ್ಷ್ಮಿ ಓಡಾಡ್ತಾಳೆ ಅಲ್ವಾ, ಅಂಥದ್ದಿದ್ದರೂ ಕೂಡ ಕೈಯಲ್ಲಿ ದುಡ್ಡು ನಿಲ್ಲಲ್ಲ. ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದರೂ ಕೂಡ ಏನೂ ಸಕ್ಸಸ್ ಆಗಲ್ಲ ಅಲ್ವಾ? ಇದೆಲ್ಲ ಹಿರಿಯವರು ನಡ್ಕೊಂಡು ಬಂದಿರ್ತಾರಲ್ವ, ನಾವು ಕೂಡ ನಡೆಸ್ಕೊಂಡು ಹೋಗಬೇಕು, ಒಂದಾಯ್ತಲ್ವ. ಹಾಗೆ ಈ ದೀಪಾವಳಿ ಬಂತು ಅಲ್ವಾ, ದೀಪಾವಳಿ ಅಮಾವಾಸ್ಯೆ ಬಂತಲ್ವ, ಅಮಾವಾಸ್ಯೆ ಪೂಜೆ, ಆ ಅಮಾವಾಸ್ಯೆ ತುಂಬ ಶ್ರೇಷ್ಠವಾದದ್ದು. ಪ್ರತಿ ತಿಂಗಳಲ್ಲೂ ಬರುತ್ತೆ, ಆದರೆ ದೀಪಾವಳಿ ಅಮಾವಾಸ್ಯೆ ತುಂಬ ಶ್ರೇಷ್ಠ. ಲಕ್ಷ್ಮಿಯನ್ನು ನಾವು ಒಲಿಸಿಕೊಳ್ಳುವಂತಹ ದಿನ ಅದು. ಆ ಟೈಮಲ್ಲಿ ಒಂದು ನಾನು ಸೀಕ್ರೆಟ್ ಆಗಿರೋದನ್ನು ಹೇಳ್ತೀನಿ. ನಿಮ್ಮ ಮನೇಲಿ ಲಕ್ಷ್ಮಿ ನೆಲೆಸಬೇಕು, ನೀವು ಆರೋಗ್ಯವಾಗಿರಬೇಕು, ನಿಮ್ಮ ಕೈಯಲ್ಲಿ ದುಡ್ಡು ನಿಲ್ಲಬೇಕು ಅಂದರೆ ಒಂದು ಟಿಪ್ಸ್ ಅಂದರೆ ಒಂದು ಮಾಹಿತಿಯನ್ನು ಹೇಳ್ತೀನಿ, ಅದೇ ರೀತಿ ಮಾಡಿ, ಓಕೆನಾ? ಹಾಗೆ ಕೆಲವೊಂದು ಏನೇನೋ ಮನೆಗೆ ತಂದು ಕೊಡ್ತಾರೆ, ಅದು ಕೆಲವೊಂದು ಇರುತ್ತೆ. ಆದರೆ ನಾನು ಇವತ್ತು ಇದೇ ದೀಪಾವಳಿ ಅಮಾವಾಸ್ಯೆಗೆ ದಿನ ಏನು ಮಾಡಬೇಕು, ಮನೆಯಲ್ಲಿ ಲಕ್ಷ್ಮಿ ಓಡಾಡಬೇಕು, ಮನೆಯಲ್ಲಿ ನಾವು ದುಡಿದಂತಹ ದುಡ್ಡು ನಮ್ಮ ಕೈಯಲ್ಲಿ ನಿಲ್ಲಬೇಕು ಅನ್ನೋದು ನಮಗೆ ಮುಖ್ಯ ಅಲ್ವಾ? ದೀಪಾವಳಿ ದಿನ ನೀವು ಏನು ಮಾಡಿ ಗೊತ್ತಾ, ದೀಪಾವಳಿಗೆ ಒಂದು ಎರಡು ದಿನ ಇರುವಾಗ, ಮೂರು ದಿನ ಇರುವಾಗ, ಒಂದು ನಾಲ್ಕು ದಿನವೇ ಇರುವಾಗ ಅಂತ ಇಟ್ಕೊಳ್ಳಿ. ನೀವು ಬೆಳಿಗ್ಗಿನ ಜಾವ ಸೂರ್ಯ ಉದಯ ಆಗುವ ಒಳಗೆ ನೀವು ಒಂದು ಆಲದ ಮರಕ್ಕೆ ಹೋಗಿ ಒಂದು ಆಲದ ಬೇರನ್ನು ತಗೊಬರ್ಬೇಕು. ಆಲದ ಬೇರು ಅಂದರೆ ಗೊತ್ತಲ್ವ ನಿಮಗೆ? ಆಲದ ಬೇರು ಒಂದು ಚಿಕ್ಕದು, ಒಂದು ಐದಾರು ಇಂಚು ಬೇರನ್ನು ತಂದು ಮನೆಯಲ್ಲಿ ಚೆನ್ನಾಗಿ ತೊಳಿಬೇಕು, ನೀರಿಂದ ತೊಳಿಬೇಕು, ನಂತರ ಹಾಲಿಂದ ತೊಳಿಬೇಕು. ಆಮೇಲೆ ಹಾಲಿನ ಅಂಶ ಇದ್ದರೆ ಹಾಳಾಗತ್ತೆ ಅಲ್ವಾ, ಹಾಗಾಗಿ ಅದಕ್ಕೆ ನಂತರ ಆಮೇಲೆ ಸ್ವಚ್ಛವಾದ ನೀರಿಂದ ತೊಳೆದು ಶುದ್ಧ ಮಾಡ್ಕೋಬೇಕು. ನಂತರ ಅದಕ್ಕೆ ಏನು ಮಾಡಬೇಕು ಗೊತ್ತಾ, ಒಂದು ದಾರ ತಗೋಬೇಕು. ನಿಮ್ಮಲ್ಲಿ ಯಾವ ದಾರ ಇದೆ ನೋಡಿ, ನಾವು ಬಟ್ಟೆ ಸ್ಟಿಚ್ ಮಾಡೋ ದಾರ ಆದರೂ ಓಕೆ, ಇಲ್ಲಾಂದರೆ ಮನೆಯಲ್ಲಿ ಏನಾದರೂ ದಾರ ಸ್ವಲ್ಪ ದಪ್ಪ ದಾರ ಎಲ್ಲ ಬರುತ್ತೆ ಅಲ್ವ, ಅಂಥ ದಾರ ಆದರೂ ಓಕೆ. ದಾರವನ್ನು ತಗೋಬೇಕು, ಅದು ಕ್ಲೀನಾಗಿ ಇಟ್ಕೋಬೇಕು, ಇದ್ದಿರಬೇಕು. ಆ ದಾರಕ್ಕೆ ನೀವು ಹಳದಿ ಮತ್ತು ಅರಿಶಿನ ಹಿಟ್ಟು ಎರಡು ಮಿ ಈಕ್ವಲ್ ಈಕ್ವಲ್ ಅಂದರೆ ಸರಿ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಆ ದಾರ ಎಲ್ಲ ತಗೋಬೇಕಲ್ವ, ಹಾಗೆ ಡ್ರೈ ಇರೋದು ತಗೊಂಡ್ರೆ ಅಂಟ್ಕೊಳ್ಳಲ್ಲ. ನೀರು ಹಾಕಿ ಮಿಕ್ಸ್ ಮಾಡಿಕೊಂಡು ಅದು ಆ ದಾರಕ್ಕೆ ಪೂರ್ತಿ ದಾರಕ್ಕೆ ಒಂದು ಸಲ ಎಲ್ಲ ಒದ್ದೆ ಮಾಡಬೇಕು. ಒದ್ದೆ ಮಾಡಬೇಕಲ್ವ, ಒಂದು ಸ್ವಲ್ಪ ಹೊತ್ತು ಬಿಟ್ಟು ಒಣಗಿಸ್ಬೇಕು. ಅಂದರೆ ಕೈಯಲ್ಲಿ ಹೀಗೆ ಇಟ್ಕೊಂಡ್ರೂ ಕೂಡ ಒಣಗತ್ತೆ. ಒಣಗಿದ ನಂತರ ಏನು ಮಾಡಬೇಕು, ಆ ನಾವು ತಂದಿಟ್ಟ ಬೇರಿದೆ ಅಲ್ವ, ಅದನ್ನು ದೇವ್ರದ್ದು ಕೋಣೆ ಅಲ್ವಾ ಅಕ್ಕಪಕ್ಕ ಕ್ಲೀನಾಗಿರೋ ಜಾಗದಲ್ಲಿ ಇಟ್ಟಿರಬೇಕು. ಅದಕ್ಕೆ ಸುತ್ತಬೇಕು ಆ ದಾರವನ್ನು, ಅಂದರೆ ಅರಿಶಿನ ಕುಂಕುಮ ಎರಡೂ ಸೇರಿರೋ ದಾರವನ್ನು ಚೆನ್ನಾಗಿ ಸುತ್ತಬೇಕು. ಅಂದರೆ ಅದು ಬೇರು ಕಾಣಬಾರ್ದು, ಕಾಣದೇ ಇರೋ ರೀತಿಲಿ ಸುತ್ತಬೇಕು. ಸುತ್ತಿ ನಿಮ್ಮಲ್ಲಿ ಯಾವುದಾದ್ರೂ ಒಂದು ಹಳದಿ ಕಲರು ಬಟ್ಟೆ, ಹಳದಿ ಕಲರ್ ಬಟ್ಟೆ ಆದರೆ ತುಂಬ ಒಳ್ಳೆಯದು, ಇಲ್ಲಾಂದರೆ ಗ್ರೀನ್ ಕಲರು, ಇಲ್ಲಾಂದರೆ ರೆಡ್ ರೆಡ್ ಕಲರು, ಮೂರು ಕಲರಲ್ಲಿ ಯಾವುದಾದ್ರೂ ಒಂದು ಕಲರ್ ಬಟ್ಟೆಯಲ್ಲಿ, ಕ್ಲೀನಾಗಿರುವ ಬಟ್ಟೆಯಲ್ಲಿ ಕಟ್ಟಿ ದೇವ್ರದ್ದು ಕೋಣೆ ಇರುತ್ತೆ ಅಲ್ವಾ, ಒಳಗಡೆ ದೇವ್ರದ್ದು ಕೋಣೆ ಒಳಗಡೆ ನೀವು ತಂದು ಇಟ್ಕೋಬೇಕು. ಡೈಲಿ ಪೂಜೆ ಮಾಡಬೇಕು. ಅಂದರೆ ಅಮಾವಾಸ್ಯೆಗೆ ಒಂದು ಎರಡು ದಿನ ಮೂರು ದಿನ ಹೇಗಿದೆ ಅಂತ ಇಟ್ಕೊಳ್ಳಿ, ತಂದು ಇಟ್ಕೊಳ್ಳಿ. ನೀವು ಅಮಾವಾಸ್ಯೆ ದಿನ ನೀವು ಪೂಜೆ ಮಾಡಬೇಕಾಗತ್ತೆ. ಅದ್ರ ಮೊದಲನೇ ದಿನ ಪೂಜೆ ಮಾಡಿದರೂ ಓಕೆ, ನೀವು ಒಂದು ನಾಲ್ಕು ದಿನ ಇರುವಾಗ ತಂದು ತಂದಿಟ್ಟಿದ್ದೀರಿ. ಪೂಜೆ ಮಾಡೋ ಟೈಮಲ್ಲಿ ಶುದ್ಧವಾಗಿ ನೀವು ಕೂಡ ಶುದ್ಧವಾಗಿ ಇದ್ಕೊಂಡು ಪೂಜೆ ಮಾಡಬೇಕು. ಪೂಜೆ ಮಾಡಬೇಕಲ್ವ, ಅಮಾವಾಸ್ಯೆ ದಿನ ಏನು ಮಾಡಬೇಕು ಗೊತ್ತಾ? ಅಮಾವಾಸ್ಯೆ ದಿನ ಎಲ್ಲರೂ ಸ್ನಾನ ಮಾಡ್ತಾರಲ್ವ, ಸ್ನಾನ ಮಾಡಿ ನಂತರ ಪೂಜೆ ಮಾಡ್ತಾರಲ್ವ, ನಿಮ್ಮ ಅಮಾವಾಸ್ಯೆ ಪೂಜೆ ಅಂತ ಮಾಡ್ತಾರಲ್ವ, ಆ ಪೂಜೆ ಆದ ನಂತರ ಅಂದರೆ ಅದಕ್ಕೂ ಕೂಡ ಚೆನ್ನಾಗಿ ಡೈಲಿ ಮಾಡೋ ರೀತಿಲಿ ಪೂಜೆ ಮಾಡಬೇಕು. ಪೂಜೆ ಆದ ನಂತರ ನಂತರ ಏನು ಮಾಡಬೇಕು, ಅಮಾವಾಸ್ಯೆ ದಿನ ಪೂಜೆ ಟೈಮಲ್ಲಿ ನೀವು ಹೇಳ್ಕೋಬೇಕು, ನಮ್ಮ ಮನೇಲಿ ದುಡ್ಡು ಈ ದೀಪಾವಳಿ ಅಮಾವಾಸ್ಯೆಯಿಂದ ಮುಂದಿನ ದೀಪಾವಳಿ ಅಮಾವಾಸ್ಯೆ ಬರೋದ್ರೊಳಗಡೆ ನಮ್ಮ ಮನೆಯಲ್ಲಿ ಕೈಯಲ್ಲಿ ದುಡ್ಡು ನಿಲ್ಲಬೇಕು ನಮಗೆ, ಹಾಗೆ ಎಷ್ಟೋ ದುಡ್ಡು ಖರ್ಚಾಗಿ ಹೋಗುತ್ತೆ, ಸ್ವಲ್ಪನೂ ದುಡ್ಡು ನಿಲ್ಲಲ್ಲ ಅಂತ ನಿಮ್ಮ ಕಷ್ಟವನ್ನು ನೀವು ಹೇಳ್ಕೋಬೇಕು. ಹಾಗೆ ಅದು ನೀವು ನಿಮ್ಮ ಮನಸ್ಸು ಪೂರ್ತಿಯಾಗಿ ನೀವು ಹೇಳ್ಕೋಬೇಕು, ನೀವು ಎಷ್ಟು ನೊಂದಿದ್ದೀರಿ ಅನ್ನೋದನ್ನೆಲ್ಲ ಹೇಳ್ಕೋಬೇಕು. ಮುಂದಿನ ಅಮಾವಾಸ್ಯೆ ಬರೋದ್ರೊಳಗಡೆ ನಮ್ಮ ಮನೇಲಿ ಎಲ್ಲ ರೀತಿಲೂ ಏಳಿಗೆ ಆಗಬೇಕು, ದುಡ್ಡಿನ ಸಮಸ್ಯೆನೂ ಇರಬಾರ್ದು, ಆದಷ್ಟು ನಾವು ನೆಮ್ಮದಿಯಿಂದ ಇರುವ ಹಾಗೆ ಮಾಡಬೇಕು ಅಂತ ನೀವು ಕೇಳ್ಕೋಬೇಕು. ಯಾಕೆ ಗೊತ್ತಾ, ಈ ಲಕ್ಷ್ಮೀ ಪೂಜೆ ಅಂದರೆ ಈಗ ಆಲದ ಮರ ಅಂದರೆ ನೋಡಿ, ನೀವು ಆಲದ ಮರದಲ್ಲಿ ತುಂಬ ಶಕ್ತಿ ಇರುತ್ತೆ ಅಲ್ವಾ, ತುಂಬ ಶಕ್ತಿ ಇರುತ್ತೆ. ಲಕ್ಷ್ಮೀ ದೇವಿ ನಾವು ಕೇವಲ ಯಾವಾಗ ದೀಪಾವಳಿ ಟೈಮಲ್ಲಿ ಲಕ್ಷ್ಮಿಯನ್ನು ನಾವು ಪೂಜೆ ಮಾಡ್ತೀವಿ. ಆ ಲಕ್ಷ್ಮಿ ಜೊತೆ ನಾರಾಯಣನೂ ಇದ್ದರೆ ಅಲ್ವಾ, ಲಕ್ಷ್ಮಿಯ ಗಂಡ ನಾರಾಯಣ, ಆ ನಾರಾಯಣನ ಇಟ್ಟು ಪೂಜೆ ಮಾಡಿದರೆ ಹೇಗೆ ಅಲ್ವಾ? ಬರೀ ಲಕ್ಷ್ಮಿಯನ್ನೇ ಪೂಜೆ ಮಾಡಿದರೆ ಮಾಡಿದರೆ ಅವಳಿಗೆ ಕೋಪ ಬರುತ್ತೆ. ತನ್ನ ಗಂಡನನ್ನು ಇಟ್ಟು ನೀವು ಪೂಜೆ ಮಾಡಿ ಅನ್ನೋದು ಇರುತ್ತೆ. ನಾರಾಯಣ ಅಂದರೆ ಆಲದ ಬೇರಲ್ಲಿ ನಾರಾಯಣನ ಶಕ್ತಿ ಇದೆ. ನ ಸಾಕ್ಷಾತ್ ನಾರಾಯಣನೇ ಅಂದ್ಕೋಬೋದು, ನಾರಾಯಣನೇ ಇದ್ದಾನೆ ಅಂತ ತಿಳ್ಕೊಬೋದು. ಆ ನಾರಾಯಣ ಲಕ್ಷ್ಮೀ ನಾರಾಯಣ ಎರಡೂ ಮನೆಯಲ್ಲಿ ಇಟ್ಟು ಪೂ ಮನೇಲಿ ಇಟ್ಟು ಪೂಜೆ ಮಾಡಿದ ಹಾಗೆ ಆಗತ್ತೆ. ಅಮಾವಾಸ್ಯೆ ದಿನ ಲಕ್ಷ್ಮೀ ಪೂಜೆ ಮಾಡ್ತೀವಿ ಅಲ್ವಾ, ನಾವೊಂದು ಲಕ್ಷ್ಮೀ ಫೋಟೋ ಇಡ್ತೀವಿ, ದುಡ್ಡೆಲ್ಲ ಇಡ್ತೀವಿ, ಗೋಲ್ಡ್ ಇಡ್ತೀವಿ, ಎಲ್ಲವನ್ನು ಇಟ್ಟು ಪೂಜೆ ಮಾಡ್ತೀವಿ ಅಲ್ವಾ. ಅದ್ರ ಜೊತೆಗೆ ಇದು ಈ ಬೇರು, ಇದು ನಾರಾಯಣ ನಾರಾಯಣನೇ ಅದು. ನಾವು ಆಲದ ಮರ ಅಂದರೆ ಆಲದ ಮರದ ಬೇರು ಅಂದರೆ ನಾರಾಯಣನ ಪ್ರತಿರೂಪ ಅಂತ ನಾವು ತಿಳ್ಕೊಬೇಕು. ಹಾಗೆ ನಾವು ಪೂಜೆ ಮಾಡಿದಾಗ ಲಕ್ಷ್ಮಿಗೆ ಖುಷಿಯಾಗತ್ತೆ, ತನ್ನ ಗಂಡನನ್ನು ಜೊತೆಗಿಟ್ಟು ಪೂಜೆ ಮಾಡಿದ್ದಾರೆ ಅಂತ ತುಂಬ ಖುಷಿ ಆಗ್ತಾಳೆ ಅಲ್ವಾ. ನೀವು ಪ್ರಾರ್ಥನೆ ಮಾಡಿಕೊಳ್ಳಿ, ಸಾಕ್ಷಾತ್ ನಾರಾಯಣನೇ ಬಂದು ನಮಗೆ ಆಶೀರ್ವಾದ ಮಾಡಬೇಕು ಅಂತ ಹೀಗೆಲ್ಲ ಹೇಳ್ಕೊಳ್ಳಿ. ಪೂಜೆ ಮಾಡಿ ನೀವು ಚೆನ್ನಾಗಿ ಪ್ರಾರ್ಥನೆ ಮಾಡಿಕೊಳ್ಳಿ. ಲಕ್ಷ್ಮೀದೇವಿ ನಮ್ಮ ಕಷ್ಟವನ್ನೆಲ್ಲ ನಿನ್ನ ಹತ್ರ ಹೇಳ್ಕೊಂಡಿದ್ದೀನಿ, ನಾರಾಯಣ ದೇ ಅಂದರೆ ಲಕ್ಷ್ಮೀನಾರಾಯಣ ದೇವರೇ, ನಿಮ್ಮ ಹತ್ರ ನಾನು ನನ್ನ ಕಷ್ಟವನ್ನು ಹೇಳ್ಕೊಂಡಿದ್ದೀನಿ, ನನ್ನ ಕಷ್ಟವನ್ನು ಪರಿಹಾರ ಮಾಡು ಅಂತ ನೀವು ಮನಸ್ಫೂರ್ತಿಯಾಗಿ ಹೇಳ್ಕೊಳ್ಳಿ, ಶ್ರದ್ಧೆಯಿಂದ ಹೇಳ್ಕೊಳ್ಳಿ. ನೀವು ಪೂಜೆ ಮಾಡಿ. ನಂತರ ಪೂಜೆ ಮಾಡಿದ ನಂತರ ಎಲ್ಲರೂ ಪೂಜೆ ಪ್ರಸಾದ ಎಲ್ಲ ತಗೋತಾರಲ್ವ. ನಂತರ ನಿಮ್ಮ ಮನೆಯ ಹೊಸ್ತಿಲು ಇರುತ್ತೆ ಅಲ್ವಾ, ನಿಮ್ಮ ಮನೆಯ ಹೊಸ್ತಿಲು ಅಂದರೆ ನೀವು ಡೈಲಿ ರಂಗೋಲಿ ಹಾಕ್ತೀರಿ ಅಲ್ವಾ, ನಾನು ಹೇಳಿದ್ದೀನಿ. ರಂಗೋಲಿ ರಂಗೋಲಿಯನ್ನು ನೋಡೋದು ಸಾಕ್ಷಾತ್ ಲಕ್ಷ್ಮಿನೇ ಬಂದು ನೋಡಿ ಹೋಗ್ತಾಳೆ ಪ್ರತಿದಿನ. ಅದಕ್ಕೆ ನಾವು ಹೊಸ್ತಿಲಿಗೆ ರಂಗೋಲಿಯನ್ನು ಹಾಕೋದು. ಏನೇ ಒಂದು ಕೆಟ್ಟ ಶಕ್ತಿ ಇದ್ದರೂ ಹೊರಟೋಗುತ್ತೆ, ಮನೆಯೊಳಗೆ ಬರಲ್ಲ. ಅದಕ್ಕೆ ನಾವು ಹೊಸ್ತಿಲಿಗೆ ರಂಗೋಲಿ ಹಾಕ್ತೀವಿ. ಅದೇ ಬಾಗಿಲಿಗೆ ನಾವು ಇದನ್ನು ಎಲ್ರದ್ದು ಸ್ನಾನ ಆಗಿ ಎಲ್ಲ ಆದ ನಂತರ, ಪೂಜೆ ಎಲ್ಲ ಆದ ನಂತರ ಪ್ರಾರ್ಥನೆ ಎಲ್ಲ ಮಾಡ್ಕೋತೀವಿ ಅಲ್ವ. ಪ್ರಾರ್ಥನೆ ಮಾಡಿದ ನಂತರ ಬಂದು ನಾವು ಆಲದ ಮರದ ಬೇರು ಇಟ್ಕೊಂಡಿದ್ದೀವಿ ಅಲ್ವಾ, ಅದನ್ನು ನಾವು ನಮ್ಮದು ಯಾವುದು ಪ್ರಧಾನ ಬಾಗಿಲು ಅಂತೀವಿ, ಹೊಸ್ತಿಲು ಬಾಗಿಲು ಅಂತೀವಿ ಅಲ್ವಾ. ಹೊಸ್ತಿಲು ಬಾಗಿಲಿಗೆ ನಾವು ಮೇಲ್ಗಡೆ ಅಂದರೆ ಮನೆ ಒಳಗಡೆ ನಾವು ಕಟ್ಟಬಾರ್ದು, ಓಕೆನಾ? ನಮ್ಮ ಮನೆ ಒಳಗಡೆ ಕಟ್ಟಬಾರ್ದು, ಮನೆ ಹೊರಗಡೆ ಹೊಸ್ತಿಲು ಬಾಗಿಲಿಗೆ ಹೇಗಾದರೂ ಮಾಡಿ ನೀವು ಕಟ್ಟಬೇಕು ಅದನ್ನು. ಅದು ನೀವು ಮುಂದಿನ ದೀಪಾವಳಿ ತನಕನೂ ಇದ್ದೇ ಇರತ್ತೆ. ನೀವು ಸರಿಯಾಗಿ ಕಟ್ಟಿದರೆ ಅದೇನು ಬೇರು ಸ್ವಲ್ಪ ಒಣಗಿರತ್ತೆ ಅಲ್ವಾ, ಇರತ್ತೆ. ಹಾಗೆ ಕಟ್ಟಿ ನೀವು ಇಡೀ ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ. ಕಟ್ಟುವಾಗಲೂ ಕೂಡ ಪ್ರಾರ್ಥನೆ ಮಾಡಿಕೊಂಡ್ರೆ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿ ನೆಲೆಸ್ತಾಳೆ. ಹಾಗೆ ನಿಮಗೆ ದುಡ್ಡಿನ ಸಮಸ್ಯೆ, ಸಾಲ ಬಾಧೆ ಎಲ್ಲ ಇದ್ದರೂ ಕೂಡ ಹೊರಟೋಗುತ್ತೆ. ನಿಮಗೆ ಯಾ ಎಷ್ಟೇ ದುಡಿದ್ರೂ ನೀವು ನಿಮ್ಮ ಕೈಯಲ್ಲಿ ಮೊದಲನೇಕ್ಕಿಂತ ಜಾಸ್ತಿ, ಅಂದರೆ ನೀವು ಮೊದಲು ಎಷ್ಟೆಲ್ಲ ಕಷ್ಟ ಅನುಭವಿಸಿದ್ದೀರಿ ಅಲ್ವಾ, ಒಂದು ರೂಪಾಯಿನೂ ನಿಲ್ಲಲ್ಲ ಅಂದ್ಕೊಂಡಿದ್ದೀರಿ ಅಲ್ವಾ, ನಿಮ್ಗೆ ಸ್ವಲ್ಪ ಸ್ವಲ್ಪನೇ ದುಡ್ಡು ನಿಮಗೆ ಕೈ ಸೇರ್ತಾ ಬರುತ್ತೆ. ನಮಗೇನು ಒಂದೇ ಸಲ ಇದು ಮಾಡಿದ್ದೀವಿ, ಇವತ್ತು ಮಾಡಿದ್ದೀವಿ, ನಾಳೆನೇ ದುಡ್ಡು ಬಂದು ಸೇರುತ್ತೆ ಅಂತ ಅಂದ್ಕೋಬಾರ್ದು. ನಿಧಾನವಾಗಿ ನಾವು ನಿಧಾನವಾಗಿ ಬಂದು ಸೇರುತ್ತೆ, ನಮಗೆ ಗೊತ್ತೇ ಆಗಲ್ಲ ಅದು ನಮ್ಮ ಕೈಯಲ್ಲಿ ಹೇಗೆ ದುಡ್ಡು ಬಂದು ಸೇರತ್ತೆ ಅಂತ. ಯಾವುದಾದ್ರೂ ಮೂಲಕ ಏನೋ ಒಂದು ಒಂದು ದಿನ ಕೆಲಸ ಮಾಡ್ತೀರಿ, ನಿಮ್ಗೆ ಡೈಲಿ ಡೈಲಿ ಕೆಲಸ ಸಿಗ್ಬೋದು. ಈ ರೀತೀಲಿ ಕೈಯಲ್ಲಿ ದುಡ್ಡು ಬಂದು ಸೇರತ್ತೆ. ನೋಡಿ, ನೀವು ಯಾರಾದರೂ ಈಗ ಮನೆಗೆ ಬಂದಾಗ ಹೇಗೆ ನಾವು ಯಾರಿಗಾದರೂ ದುಡ್ಡು ಕೊಡ್ತೀವಿ ಅಂದರೆ ಮನೆ ಹೊಸ್ತಿಲಲ್ಲೇ ನಿಂತು ದುಡ್ಡು ಕೊಡಲ್ಲ ಅಲ್ವಾ, ಮನೆ ಒಳಗಡೆ ಕುಳಿಸ್ಕೊಂಡು ಕೊಡ್ತೀವಿ. ಹೊಸ್ತಿಲಲ್ಲಿ ಯಾಕೆ ಕೊಡಲ್ಲ, ಬಾಗಿಲಲ್ಲಿ ಬಾಗಿಲಲ್ಲಿ ಕೊಡಲ್ಲ? ಅಷ್ಟು ಪ್ರಾಮುಖ್ಯತೆ ಇದೆ ಒಂದು ಹೊಸ್ತಿಲು ಬಾಗಿಲಲ್ಲಿ. ನಾವು ಮನೆ ಕಟ್ತೀವಿ, ಮನೆ ಕಟ್ಟುವಾಗ ಹೊಸ್ತಿಲು ಬಾಗಿಲಿಗೆ ಎಷ್ಟೆಲ್ಲ ಹಾಕ್ತೀವಿ ಅಲ್ವಾ, ಏನೆಲ್ಲ ಇಟ್ಟು ಪೂಜೆ ಮಾಡ್ತೀವಿ. ಅಂದರೆ ನಮ್ಮ ಮನೆಯಲ್ಲಿ ಒಂದು ಕಳೆ ಇರಬೇಕು, ಲಕ್ಷ್ಮಿ ಕಳೆ ಇರಬೇಕು. ಲಕ್ಷ್ಮೀ ದೇವಿ ಒಲಿಸ್ಕೊಳ್ಳೋದು ತುಂಬ ಸುಲಭ ಅಲ್ಲ, ಸ್ವಲ್ಪ ನಾವು ಪ್ರಯತ್ನ ಮಾಡಬೇಕು ಅಲ್ವಾ, ಶ್ರದ್ಧೆಯಿಂದ ಮಾಡಬೇಕು. ಕೆಲವೊಂದು ನಿಯಮವನ್ನು ನಾವು ಪಾಲನೆ ಮಾಡಬೇಕಾಗತ್ತೆ. ಮನೆಯ ಮೇಲೆ ಒಂದು ನಿಯಮ, ರೂಢಿ ನಿಯಮಲೇ ಇರುತ್ತೆ ಅಲ್ವಾ, ಅದನ್ನು ನಾವು ಬಿಟ್ಕೋಬಾರ್ದು. ಈ ರೀತಿ ನೀವು ಒಂದು ಸಲ ಮಾಡಿ ನೋಡಿ, ಮುಂದಿನ ಅಮಾವಾಸ್ಯೆ ಅಂದರೆ ಮುಂದಿನ ವರ್ಷದ ದೀಪಾವಳಿ ಬರೋದ್ರೊಳಗಡೆ ನಿಮಗೆ ಚೇಂಜಸ್ ಕಂಡೇ ಕಾಣ್ತೀರ ನೀವು. ಪ್ರತಿದಿನ ನಿಮಗೆ ಗೊತ್ತಾಗುತ್ತೆ. ಹೊಸ್ತಿಲು ನೀವು ದಾಟುವಾಗ, ಮನೆ ಒಳಗಡೆ ಬರುವಾಗ, ಹೋಗುವಾಗ ಕೈ ಮುಕ್ಕೊಂಡು ಒಳಗಡೆ ಬನ್ನಿ, ಹೋಗುವಾಗ ಕೈ ಮುಕ್ಕೊಂಡು ಹೋಗಿ. ಸಾಕ್ಷಾತ್ ಲಕ್ಷ್ಮೀನಾರಾಯಣನೇ ನಿಮ್ಮ ಹೊಸ್ತಿಲ ಬಾಗಿಲಲ್ಲಿ ನಿಂತಿರ್ತಾನೆ ಅಂತ ನಿಮಗೆ ಮನಸ್ಸಲ್ಲಿ ದೃಢವಾಗತ್ತೆ. ಆವಾಗ ಯಾವುದೇ ಒಂದು ಕೆಲಸಕ್ಕೂ ಕೈ ಹಾಕಿದರೆ ನಿಮಗೆ ಒಳ್ಳೆಯದಾಗತ್ತೆ. ಆ ನಾರಾಯಣ, ಲಕ್ಷ್ಮೀನಾರಾಯಣ ದೇವರು ನಿಮ್ಮ ಕೈಯನ್ನು ಹಿಡಿತಾನೆ. ಓಕೆನಾ? ನನಗೆ ತಿಳಿದಿರೋ ಮಟ್ಟಿಗೆ ಈ ವಿಡಿಯೋನ ಶೇರ್ ಮಾಡಿದ್ದೀನಿ. ಯಾಕಂದರೆ ನಾವು ಕೂಡ ದೇವರನ್ನು ನಂಬ್ತೀವಿ, ದೇವರ ಆರಾಧನೆಯನ್ನು ಮಾಡ್ತೀವಿ, ಹಿರಿಯವರು ಏನಾದರೂ ಹೇಳಿದ್ದನ್ನು ನಾವು ಕೇಳ್ತೀವಿ. ನಾನು ಹೀಗೆ ಕೇಳಿ ಹೇಳಿ ತಿಳ್ಕೊಂಡಿರೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಮಲ್ಲೂ ಏನಾದರೂ ಕಷ್ಟ ಇದ್ದರೆ, ದುಡ್ಡಿಂದು ಸಮಸ್ಯೆ ಇದ್ದರೆ, ಮನೆ ಒಳಗಡೆ ಜಗಳ ಇದ್ದರೆ, ಹಾಗೆ ದೃಷ್ಟಿ ದೋಷ ಇದ್ದರೆ, ನಾನು ಹೇಳಿದ್ದೀನಿ ಅಲ್ವಾ, ರಂಗೋಲಿಯನ್ನು ಹಾಕಿದರೆ ದೃಷ್ಟಿನೂ ಹೊರಟೋಗುತ್ತೆ. ಮನೆಗೆ ಏನಾದರೂ ಯಾರಾದರೂ ಬಂದು ಕೆಟ್ಟ ದೃಷ್ಟಿ ಹಾಕಿದರೆ ಆ ರಂಗೋಲಿ ಮೂಲಕ, ಇವತ್ತು ರಂಗೋಲಿ ಹಾಕ್ತೀವಿ ಅಲ್ವಾ, ನಾಳೆ ನಾವು ಅದನ್ನು ತೆಗೆದು ಬಿಡ್ತೀವಿ ಅಲ್ವಾ, ಅರಿಶಿನ ಕುಂಕುಮ ಎಲ್ಲವನ್ನು ತೆಗೆದು ಮತ್ತು ಹೊಸದಾಗಿ ಹಾಕ್ತೀವಿ, ಅದೆಲ್ಲ ಆವಾಗ ಹೋಗಿಬಿಡತ್ತೆ. ಹೀಗೆಲ್ಲ ಸಂಪ್ರದಾಯ ಇದೆ. ನಿಮ್ಮಲ್ಲೂ ಕೂಡ ಸಂಪ್ರದಾಯವನ್ನು ನೀವು ಬೆಳೆಸ್ಕೊಳ್ಳಿ. ಆದಷ್ಟು ನಮ್ಮ ಹತ್ತಿರ ಎಷ್ಟು ಸಾಧ್ಯವಾಗತ್ತೆ ಅಷ್ಟು ನಾವು ಮನೆಯಲ್ಲಿ ರೂಢಿ ಸಂಪ್ರದಾಯವನ್ನು ಬೆಳೆಸ್ಕೋಬೇಕು. ಮನೆಯಲ್ಲಿ ನೆಮ್ಮದಿ ಸಿಗಬೇಕಂದ್ರೆ ಇವೆಲ್ಲ ನಾವು ಮಾಡಿಕೊಂಡು ಬರಲೇಬೇಕು. ಹಿರಿಯವರು ಹೇಳಿರೋದು, ಗುರುಗಳು ಹೇಳಿರೋದನ್ನು ಪಾಲಿಸಬೇಕು ಅಲ್ವಾ. Thank you. ನನ್ನ ವಿಡಿಯೋ ನೋಡಿದ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಈ ವಿಡಿಯೋ ಯಾರಿಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಗೆ ಯಾರಿಗಾದರೂ ಶೇರ್ ಮಾಡಬೇಕು ಅನಿಸಿದರೆ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಇರೋ ಬೆಲ್ಲೈಕನನ್ನು ಒತ್ತಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದರೂ ನೋಟಿಫಿಕೇಷನ್ ಬರುತ್ತೆ ಅಲ್ವಾ ನಿಮಗೆ, ನೀವು ಮೊದಲು ನನ್ನ ವಿಡಿಯೋವನ್ನು ನೋಡ್ಬೋದು. ನಿಮ್ಮಲ್ಲಿ ಏನಾದರೂ ಬ್ಯೂಟಿ ಟಿಪ್ಸ್ ಇರ್ಬೋದು, ಹಾಗೆ ಟೈಲರಿಂಗ್ ಟಿಪ್ಸ್ ಇರ್ಬೋದು, ನಂತರ ಸ್ಕಿನ್ ಕೇರ್ ಬಗ್ಗೆ, ಪಿಗ್ಮೆಂಟೇಷನ್ ಬಗ್ಗೆ ಏನೋ ಒಂದು ನಿಮಗೆ ಬೇಕಂದರೆ ನನ್ನ ವಿಡಿಯೋದಲ್ಲಿ ಬರುತ್ತೆ ಅಲ್ವ, ಎಲ್ಲ ರೀತಿಯ ವಿಡಿಯೋವನ್ನು ಹಾಕ್ತೀನಿ. ನಿಮಗೆ ಏನಾದರೂ ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಮೋಟಿವೇಶನ್ ವಿಡಿಯೋ ಬೇಕು ಅಂದ್ರೂ, ನಿಮಗೇನಾದರೂ ಬೇಕು ಅಂದರೆ ನನಗೆ ಒಂದು ಕಮೆಂಟ್ ಮಾಡಿ. ನನಗೆ ತಿಳಿದಿರೋದನ್ನು ನಾನು ಕೇಳಿ ತಿಳ್ಕೊಂಡಾದರೂ ನಿಮಗೆ ವಿಡಿಯೋವನ್ನು ಮಾಡಿ ಹಾಕ್ತೀನಿ, ಓಕೆನಾ? Thank you. ನನ್ನ ವಿಡಿಯೋ ನೋಡಿದ ಎಲ್ರಿಗೂ ಇನ್ನೊಮ್ಮೆ ತುಂಬ ಹೃದಯದ ಧನ್ಯವಾದಗಳು. ಬಾಯ್.